ಮಕರ ರಾಶಿ ಹಾಗೂ ಮಕರ ಲಗ್ನದವರ ವರ್ಷ ಭವಿಷ್ಯ. ಗುರುಗ್ರಹ ವಿದ್ಯಾರ್ಥಿಗಳಿಗೆ ಮೇವರೆಗೂ ಒಳ್ಳೆ ಫಲವನ್ನು ಕೊಡ್ತಾರೆ. ಮಕರ ರಾಶಿಯವರು ಹೊಸದನ್ನು ಏನಾದರೂ ಕಲಿತೀರಾ? ಈ ವರ್ಷ ಗುರುಗ್ರಹ ಪಂಚಮದಿಂದ ಷಷ್ಠಿಗೆ ಹೋದಾಗ, ಅಂದರೆ ಮೇ ಮಧ್ಯದಿಂದ ಗುರುಬಲ ಹೋಗುತ್ತೆ. ಇದು ಸಂಗಾತಿ ಮತ್ತು ಮಕ್ಕಳ ವಿರೋಧವನ್ನು ಸೂಚಿಸುತ್ತೆ. ಅಕ್ಟೋಬರಿನ ನಂತರ ಗುರು ಕಟಕಕ್ಕೆ ಬಂದಾಗ ನಿಮಗೆ ಉತ್ಕೃಷ್ಟವಾದಂಥ ಫಲ ಸಿಗತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡೋದು, ಮದುವೆ ಆಗದವರಿಗೆ ಮದುವೆ ಯೋಗ ಕೂಡಿ ಬರುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖವನ್ನ ಕಾಣ್ತೀರಾ. ಶನಿಗ್ರಹದ ಪ್ರಭಾವ ನೋಡೋದಾದ್ರೆ ಮಕರ ರಾಶಿಯವರು ಈ ವರ್ಷ ಸಾಡೆ ಸಾತಿನಿಂದ ಮುಕ್ತಿ ಪಡಿತಿದ್ದೀರಾ. ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ತೃತೀಯ ಸ್ಥಾನದಲ್ಲಿ ಶನಿ ಬರ್ತಿರೋದ್ರಿಂದ ನಿಮ್ಮ ಮನೆಯಲ್ಲಿ ಮಹಿಳೆಯರಿಗೆ ಕೀರ್ತಿ ಪ್ರತಿಷ್ಠೆ ಜಾಸ್ತಿ ಆಗತ್ತೆ. ನಿಮ್ಮನ್ನ ನೀವು ಧೈರ್ಯ ಸಾಹಸ ತರೋ ಕೆಲಸಗಳಲ್ಲಿ ತೊಡಗಿಸ್ಕೋತೀರಾ, ಮತ್ತೆ ಅದರಲ್ಲಿ ಗೆಲುವು ಕೂಡ ನಿಮ್ಮದಾಗತ್ತೆ. ರಾಹುಗ್ರಹ ಮೇ ನಂತರ ಕುಂಭರಾಶಿಗೆ ಅಂದರೆ ನಿಮ್ಮ ದ್ವಿತೀಯ ಭಾವಕ್ಕೆ ಬರೋದ್ರಿಂದ ನಿಮ್ಮ ಮಾತಿನಲ್ಲಿ ಒರಟುತನ ಜಾಸ್ತಿ ಆಗತ್ತೆ, ಕಹಿ ಜಾಸ್ತಿ ಆಗತ್ತೆ. ಅದರಿಂದ ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗತ್ತೆ. ರಾಹು ಪ್ರಭಾವದಿಂದ ಹಣ, ವಿದ್ಯೆ ಮತ್ತು ಮಾತಿನ ವಿಚಾರಗಳಲ್ಲಿ ಜಾಗರೂಕವಾಗಿ ಇರಬೇಕು. ನಿಮ್ಮ ಕುಟುಂಬ ವೃದ್ಧಿ ಆಗತ್ತೆ, ನಿರೀಕ್ಷೆಗೂ ಮೀರಿ ಫಲ ಸಿಗತ್ತೆ. ಕೇತು ಗ್ರಹದ ಪ್ರಭಾವ ನೋಡೋದಾದರೆ ಅಷ್ಟಮದ ಕೇತು ಮಕರ ರಾಶಿಯವರಿಗೆ ದುಃಖವನ್ನು ನೀಡ್ತಾರೆ, ವ್ಯಥೆಯನ್ನು, ನೋವನ್ನು ಕೊಡ್ತಾರೆ, ಸೋಲಿನ ಅನುಭವನೂ ಆಗತ್ತೆ. ಮುಖ್ಯವಾಗಿ ವಾದ ವಿವಾದದಲ್ಲಿ ಸೋಲನ್ನು ತರ್ತಾರೆ. ಗುಂಪು ಘರ್ಷಣೆಗಳು ಆಗೋ ಸಾಧ್ಯತೆ ಇದೆ. ಬೇಡದ ಕೆಲಸಗಳಲ್ಲಿ ನೀವಾಗಿ ಹೋಗಿ ನೋವನ್ನು ಅನುಭವಿಸ್ತೀರಾ, ಹುಷಾರಾಗಿ ಇರಿ. ಮಕರ ರಾಶಿಯವರ ಆರೋಗ್ಯದ ಬಗ್ಗೆ ನೋಡೋದಾದರೆ ಗುರುಗ್ರಹ ಷಷ್ಠ ಭಾವಕ್ಕೆ ಬಂದಾಗ ಹೊಟ್ಟೆ ನೋವುಗಳು ಬರೋ ಸಾಧ್ಯತೆ ಇದೆ. ಬೆನ್ನಿನ ಕೆಳಭಾಗದಲ್ಲಿ ತೊಂದರೆಯನ್ನು ಅನುಭವಿಸ್ತೀರಾ. ಡಿಸೆಂಬರಿನ ನಂತರ ಸಪ್ತಮಕ್ಕೆ ಗುರು ಬಂದಾಗ ನಿಮ್ಮ ಆರೋಗ್ಯ ಸುಧಾರಿಸತ್ತೆ. ಅಷ್ಟಮ ಕೇತುವಿನಿಂದಾಗಿ ಗುಪ್ತ ಸ್ಥಾನಗಳಲ್ಲಿ ತೊಂದರೆಯಾಗೋ ಸಂಭವನೂ ಇದೆ. ಹಾಗಾಗಿ ಆರೋಗ್ಯದ ವಿಷಯದಲ್ಲಿ ಎಚ್ಚರದಿಂದ ಇರಿ. ವೃತ್ತಿ ಜೀವನದ ಬಗ್ಗೆ ಹೇಳೋದಾದರೆ ಮಕರ ರಾಶಿಯವರಿಗೆ ಉದ್ಯೋಗದಲ್ಲಿ ಒಳ್ಳೆಯದಾಗತ್ತೆ. ಅಧಿಕಾರ ಪ್ರಾಪ್ತಿ ಯೋಗ ಇದೆ. ಕೆಲಸ ಇಲ್ಲದವರಿಗೆ ಕೆಲಸ ಸಿಗತ್ತೆ. ಇದ್ದವರಿಗೆ ಹೊಸ ಉದ್ಯೋಗ, ಪ್ರಮೋಷನ್ಸ್ ಅಥವಾ ಪೊಸಿಷನ್ ಚೇಂಜ್ ಆಗೋ ಎಲ್ಲ ಸಾಧ್ಯತೆಯೂ ಇದೆ. ಇದರಿಂದ ಫಾರಿನ್ ಹೋಗೋ ಚಾನ್ಸಸ್ಸು ಇದೆ. ಗೌರ್ಮೆಂಟ್ ಜಾಬ್ಸ್ಗೆ ಟ್ರೈ ಮಾಡ್ತಿದ್ರೆ ಅದೂ ಸಾಧ್ಯ ಆಗತ್ತೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿರೋರ್ಗೇನು ಒಂದೊಳ್ಳೆ ಚೇಂಜ್ ನಡೆಯುತ್ತೆ. ಎಲ್ಲ ವರ್ಗದ ವೃತ್ತಿಯವರಿಗೂ ಶುಭ ಆಗತ್ತೆ. ಸಂಬಂಧಗಳ ಬಗ್ಗೆ ನೋಡೋದಾದರೆ ಸಂಗಾತಿಯೊಂದಿಗೆ ಮಿಶ್ರ ಫಲವನ್ನು ಕೊಡುತ್ತೆ ಈ ವರ್ಷ ಮಕರ ರಾಶಿಯವರಿಗೆ. ಅಣ್ಣ ತಮ್ಮಂದಿರ ಜೊತೆ ಕಲಹ ಆಗೋ ಸಾಧ್ಯತೆಯೂ ಇದೆ. ತಂದೆ ತಾಯಿ ವಿಷಯದಲ್ಲಿ ಶುಭ ಆಗೋ ಯೋಗ ಇದೆ. ಆಸ್ತಿ ವಿಚಾರದ ಬಗ್ಗೆ ನೋಡೋದಾದರೆ ಮಕರ ರಾಶಿಯವರು ವಾಹನ, ಭೂಮಿ, ಮನೆ ಖರೀದಿ ಮಾಡೋ ಯೋಗ ಇದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವುದೇ ತೊಂದರೆನೂ ಆಗಲ್ಲ. ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿ ನಿಮಗೆ ಲಾಭ ಆಗತ್ತೆ.
ಮಕರ ರಾಶಿಯವರಿಗೆ ಪ್ರಮುಖ ಸಲಹೆಗಳು: ಹತ್ತಿರದ ನಾಗರ ಕಲ್ಲುಗಳಿಗೆ ಎಳೆನೀರಿನ ಅಭಿಷೇಕವನ್ನು ಮಾಡಿ. ವ್ಯಕ್ತಿತ್ವದಲ್ಲಿ ಸ್ವಲ್ಪ ಸುಧಾರಣೆಯನ್ನು ತಂದುಕೊಳ್ಳಿ. ಕಪ್ಪು ಬಟ್ಟೆಯನ್ನು ದಾನ ಮಾಡಿ. ತಾಯಿಯನ್ನು ಸದಾಕಾಲ ಗೌರವಿಸಿ. ನಿಮಗೆ ಪರಿಹಾರ: ವರ್ಷಪೂರ್ತಿ ಶನಿದೇವರ ಆರಾಧನೆಯನ್ನು ಮಾಡಿ. ಶನಿದೇವರ ದೇವಸ್ಥಾನದಲ್ಲಿ ಎಳ್ಳಿನ ದೀಪವನ್ನು ಹಚ್ಚಿ. ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಗೆ ಹೋಗಿ ಬನ್ನಿ. ಗಣಪತಿಯ ದೇವಸ್ಥಾನಗಳಿಗೆ ಹುರುಳಿಯನ್ನು ದಾನ ಮಾಡಿ ಹಾಗೂ ಮೋದಕ ನೈವೇದ್ಯವನ್ನು ನೀಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.